ಹೊಸಕೋಟೆ ತಾಲೂಕಿನಲ್ಲಿ ಭರ್ಜರಿ ಪ್ರಚಾರ ಆರಂಭಿಸಿದ ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ರೋಡ್ ಶೋ ಮೂಲಕ ಮತಯಾಚನೆ ನಡೆಸಿದ್ದಾರೆ. ಹೊಸಕೋಟೆ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಜೊತೆ ಸೇರಿ ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚನೆ ನಡೆಸಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ಸರ್ಕಾರ ಜನರ ಮೇಲೆ ಹೊರೆ ಹೊರಿಸಿ ಲೂಟಿ ಮಾಡುತ್ತಿದೆ. ಜನರಿಗೆ ಜನಪರ ಆಡಳಿತ ನೀಡಲು ಕಾಂಗ್ರೆಸ್ ಸರ್ಕಾರ ಮಾತ್ರ ಸೂಕ್ತವಾಗಿದೆ. ಈ ನಿಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲು ನನಗೆ ಮತ ನೀಡಿ ಒಂದು ಅವಕಾಶ ಕಲ್ಪಿಸಿಕೊಡಿ ಎಂದು ರಕ್ಷಾ ರಾಮಯ್ಯ ತಿಳಿಸಿದ್ದಾರೆ.
ದೊಡ್ಡಮ್ಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿಯಲ್ಲಿ ಈ ದಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯರವರು ಮತಯಾಚನೆ ಮಾಡಲು ದೊಡ್ಡನಲ್ಲಲ ಗ್ರಾಮ ಪಂಚಾಯತ್ಗೆ ಬಂದಿರುತ್ತಾರೆ. ಅವರಿಗೆ ದೊಡ್ಡನಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಅದ್ದೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹೊಸಕೋಟೆ ತಾಲೂಕಿನಲ್ಲೇ ಇತಿಹಾಸವನ್ನು ಸೃಷ್ಟಿ ಮಾಡುವಂತ ನಮ್ಮ ನಮ್ಮ ನಿಮ್ಮೆಲ್ಲರ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಬಂದವರ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದೊಡ್ಡಗೇನಹಳ್ಳಿ ಹೋಬಳಿಯ ಎಸ್ ಎಫ್ ಸಿ ಎಸ್ ನ ಅಧ್ಯಕ್ಷರಾದಂತಹ ನಮ್ಮ ಕೋಡಹಳ್ಳಿ ಸುರೇಶ್ ಅಣ್ಣ ಅವರು ಬಂದವರು, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಪ್ರಯುಕ್ತವಾಗಿ ನೆಲವಾಗಲು ಗ್ರಾಮ ಪಂಚಾಯತ್ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಹದಿನೆಂಟು ಲಕ್ಷ ಮತದಾರರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನಮ್ಮ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯನವ್ರಿಗೆ ಇನ್ನ ಮತದಾನ ಏನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಆಗ್ತದೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಂದ ಹಿಡಿದು ಇವತ್ತವರೆಗೂ ಲೆಕ್ಕ ಹಾಕಿದ್ರೆ ಉಳಿದಿರೋದು ಅವ್ರಿಗೆ ಬರೀ ಹದಿನೆಂಟೇ ದಿನ. ದಿನಕ್ಕೆ ಒಂದು ಲಕ್ಷ ಜನನ ಅವ್ರು ಸಂಪರ್ಕ ಮಾಡಿದ್ರು ಕೂಡ ಎಲ್ಲರನ್ನೂ ತಲುಪಂತದ್ದು ಕಷ್ಟ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ, ಆ ಒಂದು ನಿಟ್ಟಿನಲ್ಲಿ ಗ್ರಾಮದಲ್ಲಿರ್ತಾ ಇಲ್ಲ ತಾವೇ ರಕ್ಷಾರಾಮಯ್ಯನ ಅಂತೇಳಿ ಕೆಲಸ ಮಾಡ್ಬೇಕು ಅಂತ ತಮ್ಮಲ್ಲೆಲ್ಲ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ, ಡಿ ಕೆ ಶಿವಕುಮಾರಣ್ಣವರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ನಾವು ಘೋಷಣೆ ಮಾಡಿದಂತ ಐದು ಭಾಗ್ಯಗಳನ್ನ ಪ್ರತಿ ಮನೆಗೆ ತಲುಪಿಸಂತ ಕೆಲಸ ನಾವು ಕೊಂದ್ರಲೇನೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಐವತ್ತೆರಡು ಸಾವಿರ ಮನೆ ಯಜಮಾನಿಗಳಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ನಮ್ಮ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಸುಮಾರು ತೊಂಬತ್ ಮೂರು ಸಾವಿರ ವಿದ್ಯುತ್ತಿನ ಸಂಪರ್ಕ ಕನೆಕ್ಷನ್ಗಳೇನಿದೆ, ತೊಂಬತ್ ಮೂರು ಸಾವಿರ ವಿದ್ಯುತ್ ಕನೆಕ್ಷನ್ಗಳಿವತ್ತು ಉಚಿತವಾಗಿದೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಎರಡು ಲಕ್ಷ ಹದಿಮೂರು ಸಾವಿರ ಜನ ಇವತ್ತು ಅನ್ನಭಾಗ್ಯದ ಯೋಜನೆಯ ಅಡಿಯಲ್ಲಿ ಐದು ಕೆಜಿ ಅಕ್ಕಿ, ಐದು ಕೆಜಿಯ ಪರವಾಗಿ ನೂರ ಎಪ್ಪತ್ತು ರೂಪಾಯಿ ನಾನು
ಅವರ ಶಾಸಕರುಗಳು, ಅವರ ಕಾರ್ಯಕರ್ತರುಗಳು ಅಭಿಯಾನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಕೆಲಸಗಳು, ನಮ್ಮ ಒಂದು ಗುರಿ, ನಮ್ಮ ದೇಶದ ನಾವು ಕೆಲಸಗಳು ಮಾಡ್ಕೊಂಡ್ ಬರ್ತೀವಿ. ಶರತಣ್ಣನ ಬೆನ್ನೆಲುಬಾಗಿ ನಾವೆಲ್ಲ ಇದ್ದು ಅವ್ರಿಗೆ ಇನ್ನೂ ಶಕ್ತಿ ತುಂಬುವಂತ ಕೆಲಸ ಮಾಡ್ತೀವಿ. ಮತ್ತೆ ನಮ್ಮೆಲ್ಲ ಯುವಕರ ಮಿತ್ರರಿಗೆ ಇವೆಲ್ಲ ನಿಮ್ಮ ನಿಮ್ಮ ಚುನಾವಣೆ, ನಿಮ್ಮ ಒಂದು ಜಯ ಆಗುತ್ತೆ. ಇದಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ, ನನಗೆ ನಿಮ್ಮೆಲ್ಲರ ಆಶೀರ್ವಾದ, ನೀವೆಲ್ಲರ ಆಶೀರ್ವಾದ ಕೇಳಿ ನಾನು ಎರಡು ಮಾತನ್ನು.